ಹಾವೇರಿ ಜಿಲ್ಲೆಯಲ್ಲಿ ಹಾಲಿನ ಪೌಡರ್ ಪ್ಯಾಕೆಟ್ನಲ್ಲಿ ಕಳ್ಳಾಟ ಬಯಲಾಗ್ತಾ ಇದೆ. ಹಾವೇರಿ ಹಾಲು ಒಕ್ಕೂಟದಿಂದ ಹಾಲಿನ ಪುಡಿಯನ್ನ ಪೂರೈಸುವಲ್ಲಿ ಗೋಲ್ಮಾಲ್ ನಡೆದಿದೆ ಅನ್ನುವ ಆರೋಪ. ಮಿಲ್ಕ್ ಪೌಡರ್ ಪ್ಯಾಕೆಟ್ನಲ್ಲಿ ಗೋಲ್ಮಾಲ್. ಹಾಲಿನ ಪೌಡರ್ ಪೂರೈಸುವ ಬ್ಯಾಗ್ಗಳ ತೂಕದಲ್ಲಿ ವ್ಯತ್ಯಾಸ ಕಂಡು ಬರ್ತಾ ಇದೆ. ಇಪ್ಪತ್ತೈದು ಕೆಜಿ ತೂಕದ ಬ್ಯಾಗ್ನಲ್ಲಿ ಐನೂರಕ್ಕೂ ಹೆಚ್ಚು ಅಧಿಕ ಗ್ರಾಂ ಹಾಲಿನ ಪೌಡರ್ ಕಡಿತವಾಗಿದೆ. ಅರ್ಧ ಕೆಜಿ ಐನೂರು ಗ್ರಾಮ್ಗೂ ಅಥವಾ ಐನೂರು ಗ್ರಾಂ ಪ್ಯಾಕೆಟ್ನಲ್ಲೂ ಹತ್ತರಿಂದ ಇಪ್ಪತ್ತು ಗ್ರಾಂ ಹಾಲಿನ ಪೌಡರ್ ತೂಕ ಕಡಿತವಾಗಿದೆ. ಎಂ ಎಸ್ ಪಿ ಸಿಗೆ ಸಪ್ಲೈ ಆಗುವಂಥ ಬ್ಯಾಗ್ಗಳಲ್ಲಿ ಪ್ರತಿ ಇಪ್ಪತ್ತೈದು ಕೆ ಜಿಗೆ ಕನಿಷ್ಠ ಒಂದು ಪ್ಯಾಕ್ ಕಡಿತ ಆಗತ್ತೆ. ಅಲ್ಲಿಗೆ ಇಪ್ಪತ್ತೈದು ಕೆ ಜಿ ಬ್ಯಾಗ್ಗಳಲ್ಲಿ ಐನೂರು ಗ್ರಾಮ್ನ ಐವತ್ತು ಹಾಲಿನ ಪೌಡರ್ ಪ್ಯಾಕೆಟ್ಗಳಿರಬೇಕು. ಇಪ್ಪತ್ತೈದು ಕೆ ಜಿ ಬ್ಯಾಗ್ಗಳಲ್ಲಿ ನಲವತ್ತೆಂಟರಿಂದ ನಲವತ್ತೊಂಬತ್ತು ಪ್ಯಾಕೆಟ್ಗಳಿರೋದು ಮಾತ್ರ ಬಳಕೆಗೆ ಬರ್ತಾ ಇದೆ. ಸೊ ಅಲ್ಲಿಗೆ ಅರ್ಧ ಕೆ ಜಿ ಮೋಸ ಆಗ್ತಾ ಇದೆ. ಹಾವೇರಿ ಹಾಲು ಒಕ್ಕೂಟದಿಂದ ಈ ಉತ್ಪಾದನೆ ಘಟಕದಲ್ಲಿ ಕಡಿತಗೊಳ್ತಾ ಇರುವಂಥ ಪೌಡರ್ ಇದು. ಕಡಿತಗೊಂಡಿರುವಂಥ ಪೌಡರ್ ಪ್ಯಾಕೆಟ್ಗಳನ್ನು ಹೊಂದಿಸಲಿಕ್ಕೆ ಎಂ ಎಸ್ ಪಿ ಸಿ ಸಿಬ್ಬಂದಿ ಪರದಾಡ್ತಾ ಇದ್ದಾರೆ. ಅಂಗನವಾಡಿ ಮಕ್ಕಳು ಮತ್ತು ಗರ್ಭಿಣಿ ಬಾಣಂತಿಯರಿಗೆ ಹಂಚಿಕೆಯಾಗುವಂಥ ಹಾಲಿನ ಪೌಡರ್ಗಳಿವು. ಹಾಲಿನ ಪೌಡರ್ ಕಡಿತ ಹಿನ್ನೆಲೆ ಅಂಗನವಾಡಿ ಶಿಕ್ಷಕಿಯರಿಗೆ ಹಾಲಿನ ಪೌಡರ್ ಕೊರತೆ ಎದುರಾಗ್ತಾ ಇದೆ. ಪ್ರತಿ ತಿಂಗಳು ಅಂಗನವಾಡಿಗಳಲ್ಲೂ ಕೂಡ ಈ ಕೊರತೆ ಉಲ್ಬಣ ಆಗುತ್ತೆ. ಇದಕ್ಕೆ ಯಾರು ಹೊಣೆ, ಯಾರು ಕಾರಣ? ನೋಡಿ, ತೂಕ ಹಾಕಿ ಚೆಕ್ ಮಾಡ್ತಾ ಇದ್ದಾರೆ. ಅರ್ಧ ಕೆ ಜಿ ಇರುವಂಥ ಜಾಗದಲ್ಲಿ ಹತ್ತರಿಂದ ಇಪ್ಪತ್ತು ಗ್ರಾಮ್ ಕೋತ ಆಗುತ್ತೆ, ಕಳ್ಳತನ ಆಗುತ್ತೆ. ಅಂದರೆ ಪ್ಯಾಕಿಂಗ್ ಮಾಡುವಂಥ ಸಂದರ್ಭದಲ್ಲೇ ಆಗುತ್ತೆ ಇದು ಅಂತ ಅನಿಸುತ್ತೆ. ಯಾಕೆಂತ ಹೇಳಿದ್ರೆ ಕಟ್ ಮಾಡಿ ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮನ್ನು ತೆಗೆದು ಮತ್ತೆ ಅದನ್ನು ಪ್ಯಾಕ್ ಮಾಡೋದಿಲ್ಲ. ಮೋಸ್ಟ್ಲಿ ಇಲ್ಲಿ ಎಲ್ಲಿ ಉತ್ಪಾದನಾ ಘಟಕ ಇದೆಯೋ ಅಲ್ಲಿಯೇ ಈ ಕಳ್ಳಾಟ ಅಂತ ಕಾಣಿಸ್ತಾ ಇದೆ. ಹೀಗಾಗಿ ಸಿಬ್ಬಂದಿಗಳ ಮೇಲೆ ಇವೆಲ್ಲವೂ ಕೂಡ ಹೊರೆಯಾಗಿ ಕಾಣಿಸ್ತಾ ಇದೆ. ಕೊನೆಗೆ ಅನುಭವಿಸೋರು ಯಾರು ಅಂತ ಹೇಳಿದ್ರೆ ಅದು ಅಲ್ಲಿನ ಅಂಗನವಾಡಿ ಶಿಕ್ಷಕಿಯರು. ಮಕ್ಕಳಿಗೆ, ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಕಡಿಮೆ ಹಾಲಿನ ಪೌಡರ್ ಕೊಟ್ಟರೆ ಯಾಕೆ ಅಂತ ಕೇಳುವಂಥದ್ದು ಯಾರಿಗೆ? ಅಂಗನವಾಡಿ ಶಿಕ್ಷಕಿಯರಿಗೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ. ಪಾಪ ಅಂಗನವಾಡಿ ಕಾರ್ಯಕರ್ತೆಯರು ನಡ್ಕೊಂಡ್ರೆ ಏನು ಮಾಡ್ತಾರೆ? ಪ್ಯಾಕೆಟ್ನಲ್ಲಿ ಬಂದಿದ್ದೇ ಅಷ್ಟು, ಬಂದಿದ್ದಷ್ಟನ್ನು ಅವ್ರು ಹಂಚಿರ್ತಾರೆ. ಬಟ್ ಇಲ್ಲಿ ವ್ಯತ್ಯಾಸಗಳಾಗಿದೆ. ಹೀಗಾಗಿ ಸಿಬ್ಬಂದಿಗಳಿಗೆ ಭಾಳ ದೊಡ್ಡ ತೊಂದರೆ ಆಗ್ತಾ ಇದೆ. ಕಳ್ಳರ್ಯಾರು? ಅಸಲಿ ಕಳ್ಳರ್ಯಾರು ಇಲ್ಲಿ? ಹಾಲಿನ ಪೌಡರ್ ಕದೀವಂತ ಕಳ್ಳರ್ಯಾರು? ಅದನ್ನು ಪತ್ತೆ ಹಚ್ಚಬೇಕಾಗಿದೆ.
ನೀರು ಏನಾರು ಇಲ್ಲಿ ಇದು ಹೊಡಿತೈತೇನು?
ಹಂಗೆ.